ಮತ್ತು ಇಷ್ಟು ಚೆನ್ನಾಗಿರೋದಕ್ಕೆ ಫಸ್ಟು ನಾನು ಕೇಳಬೇಕು, ಯಾಕಂದರೆ ನಾನೊಬ್ಳು ಹುಡುಗಿ. ಸೊ ಹುಡುಗಿರಿಗೆ ಸ್ವಲ್ಪ ಬ್ಯೂಟಿ ಕಾನ್ಸಂಟ್ರೇಟ್ ತುಂಬಾ ಜಾಸ್ತಿನೇ ಇದೆ. ಸೊ ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು, ಸ್ವಲ್ಪ ದಪ್ಪ ಇದ್ರಿಂದ ಸ್ವಲ್ಪ ಸಣ್ಣ ಕಾಣಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಸೊ ಅದಕ್ಕೆ ನಾವೆಲ್ಲ ಕಷ್ಟಪಡ್ತೀವಪ್ಪ, ಯೋಗ, ಜಿಮ್ಮು ಅದೆಲ್ಲ ಮಾಡ್ತೀವಿ. ನೀವು ಏನು ಮಾಡ್ತೀರಾ? ಅವತ್ತು ನೋಡಿದಾಗ್ಲೂ ಹೇಗೆ ಇದ್ರಾ, ಇವತ್ತು ನೋಡಿದಾಗ್ಲೂ ಹೇಗೆ ಇದ್ದೀರಾ, ಏನು ಮಾಡ್ತೀರಾ ಅಂತ ನಿಮ್ಮ ಸೀಕ್ರೆಟ್ ಏನು ಸ್ವಲ್ಪ ನನಗೂ ಹೇಳಿ.
ಸೀಕ್ರೆಟ್ ಅಂದರೆ ನಾನು ತುಂಬ ಖುಷಿ ಖುಷಿಯಾಗಿರ್ತೀನಿ ಅಷ್ಟೇ ಅಲ್ಲ, ಎಕ್ಸಸೈಸ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಯೋಗ ಮಾಡ್ತೀನಿ. ನಿಜ ಹೇಳಬೇಕಂದ್ರೆ ಈಗ ಸ್ವಲ್ಪ ದಪ್ಪ ಆಗಿದ್ದೀನಿ.
ಹೌದಾ? ಆದರೂ ಗೊತ್ತಾಗ್ತಾ ಇಲ್ಲ.
ಹಾಂ, ಬಟ್ ಏನಂದರೆ ಫೇಸಲ್ಲಿ ಗೊತ್ತಾಗಲ್ಲ, ಮತ್ತು ತುಂಬ ವರ್ಷ ಆದಮೇಲೆ ನೀವು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ನಿಮ್ಗೆ ಗೊತ್ತಾಗ್ತಿಲ್ಲ. ನಾರ್ಮಲಾಗಿ ನಾನು ಸ್ವಲ್ಪ ವೆಯ್ಟ್ ಪುಟಾನ್ ಆಗಿದ್ದೀನಿ. ಯಾವುದೇ ಒಂದು ಹಬ್ಬಗಳು ಬರಲಿ ಆ ಸ್ವೀಟ್ಸ್ನೆಲ್ಲ ತಿಂತೀನಿ. ಸೊ ಆ ಟೈಮಲ್ಲಿ ಇವಾಗ ನನ್ನ ಸಿನಿಮಾ ರಿಲೀಸ್ ಇದೆ, ಸೊ ಹಾಗಾಗಿ ನನಗೆ ವರ್ಕೌಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ಈ ಟೆನ್ಷನ್, ಸಿನಿಮಾ ರಿಲೀಸ್ ಮಾಡಬೇಕು, ಪ್ರಮೋಷನ್ ಯಾವ ರೀತಿ ಮಾಡಬೇಕು, ಈ ಟೆನ್ಷನಲ್ಲಿ ಸ್ವಲ್ಪ ಯಾವುದಕ್ಕೂ ಟೈಮ್ ಸಿಗ್ತಾ